ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀನಿವಾಸ್ ಗುರೂಜಿ ಮಾತಾಡೋದು, ಧರ್ಮ ಪ್ರಚಾರಕರು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಎಲ್ಲ ಕಡೆಯಲ್ಲೂ ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಎಲ್ಲ ಕಡೆಯಲ್ಲೂ ಈ ಕೊಟ್ಟಿಯೂರು ಮಹಾದೇವ ಮಹಾದೇವ ಟೆಂಪಲ್ನ ಬಗ್ಗೆ ವಿಪರೀತವಾದಂಥ ಪ್ರಚಾರ ಆಗ್ತಾ ಇದೆ ಕೇರಳದ್ದು. ಹಾಗಾಗಿ ನನಗೂ ತುಂಬ ಇಷ್ಟ ಆಯಿತು ಅದರ ಸೌಂದರ್ಯ, ಅದು ಎಲ್ಲ ನೋಡಲಿಕ್ಕೆ, ಆ ದೇವಸ್ಥಾನವನ್ನು ನೋಡಲಿಕ್ಕೆ ಎಷ್ಟು ಸಿಂಪಲ್ಲಾಗಿದೆ, ಆ ದೇವಾಲಯವನ್ನು ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ಆದರೆ ಈ ಮಾಹಿತಿ ಕೊಡ್ತಾ ಇದ್ದಾರಲ್ಲ ಕೆಲವರು ಇನ್ಫ್ಲೂಯೆನ್ಸರ್ಗಳು, ಯೂಟ್ಯೂಬರ್ಗಳು, ಇನ್ಫ್ಲೂಯೆನ್ಸರ್ಗಳು, ಸತೀದೇವಿ ಪ್ರಾಣ ಬಿಟ್ಟದ್ದು, ಅಗ್ನಿಸ್ಪರ್ಶ ಮಾಡಿದ್ದು, ಇದೆಲ್ಲ ಹಾಗೇ ದಕ್ಷ ಯಜ್ಞ ಸ್ಥ ನಡೆದಂಥ ಸ್ಥಳ ಯಾವುದು ಎನ್ನುವಂಥದ್ದನ್ನು ಈ ಇದನ್ನು ಅಪಪ್ರಚಾರ ಆಗ್ತಾ ಇದೆ. ಧರ್ಮಗ್ರಂಥಗಳ ಉಲ್ಲೇಖದಲ್ಲಿರುವಂಥದ್ದನ್ನು ಇವರು ಹೇಳ್ತಾ ಇಲ್ಲ, ಅಲ್ಲಿ ನಡೀತಿದೆ ಅಂತ ಹೇಳಿ ಹೇಳ್ತಾ ಇದ್ದಾರಲ್ಲ, ಇದು ನಮಗೆ ಖಂಡನೀಯವಾಗಿರ್ತಕ್ಕಂಥದ್ದು. ನಾನಿಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಬೇಕಾದರೆ ನಿಮಗೆ ಮಾಹಿತಿ ಬೇಕು ಅಂತಂದರೆ ನೋಡಿ, ಗೂಗಲಲ್ಲಿ ಹೋಗಿ ದಕ್ಷಯಜ್ಞ ನಡೆದ ಸ್ಥಳ ಯಾವುದು ಅಂತೇಳಿ ನೀವು ಅದರಲ್ಲಿ ನೋಡಿದ್ರೂ ಕೂಡ ಅದರಲ್ಲೇ ಈ ಪೇಜ್ ಸಿಗತ್ತೆ ನಿಮಗೆ ಬೇಕಾದರೆ. ದಕ್ಷಯಜ್ಞ ನಡೆದ ಸ್ಥಳವನ್ನು ಪುರಾಣಗಳಲ್ಲಿ ಕನಕಲ ಎಂದು ಉಲ್ಲೇಖಿಸಲಾಗಿದೆ. ಇದು ಗಂಗಾ ನದಿಯ ತೀರದಲ್ಲಿರುವ ಹರಿದ್ವಾರದ ಹತ್ತಿರ ಹಿಮಾಲಯದ ತಪ್ಪಲಿನಲ್ಲಿ ಬರುತ್ತದೆ. ಈಗ ಹರಿದ್ವಾರ ನಗರದ ವಿಸ್ತರಣೆಯಾಗಿರುವ ಕನಕಾಲ್ ಎಂಬ ಹೆಸರಿನಿಂದ ಈ ಸ್ಥಳವನ್ನು ಗುರುತಿಸಲಾಗುತ್ತದೆ. ಹಾಗಾಗಿ ನೀವಿವತ್ತೇನು ಹೇಳ್ತಾ ಇದ್ದೀರಿ, ಈ ಊರಲ್ಲಿ ನಡೀತು ದಕ್ಷಯಜ್ಞನ ಯಜ್ಞ ಇಲ್ಲಿ ನಡೀತು, ಸತೀದೇವಿ ಇಲ್ಲಿ ಅಗ್ನಿಗೆ ಆಹುತಿ ಆದ್ಲು, ಮತ್ತು ಸತೀದೇವಿಯ ಇಲ್ಲೇ ಪ್ರಾಣ ಬಿಟ್ಟರು, ಇವೆಲ್ಲವೂ ಕಟ್ಟುಕತೆಯಾಗಿದೆ. ನೀವು ಹೇಳ್ತಾ ಇರುವಂಥದ್ದು ಸುಳ್ಳಾಗಿದೆ. ಹಾಗಾಗಿ ನೀವು ಕೂಡ ಧರ್ಮಗ್ರಂಥಗಳನ್ನು ಓದಬೇಕು, ಅದ್ರ ಬಗ್ಗೆ ಮಾಹಿತಿ ತಗೊಳ್ಬೇಕು. ನೀವು ಮಾಹಿತಿ ತಗೊಳ್ದಿರ ಅಪಪ್ರಚಾರವನ್ನು ಮಾಡಬಾರ್ದು. ಧರ್ಮ ವಿರೋಧಿ ಕೆಲಸ ಇದು. ಒಂದು ಕಡೆ ಆಗಿರ್ತಕ್ಕಂಥದ್ದನ್ನು ಇನ್ನೊಂದು ಕಡೆ ಆಯಿತು ಅಂಥೇಳಿ ಈ ಥರ ಮಾಡುವಂಥದ್ದು ಇದು ಅಪಪ್ರಚಾರ ಇದು. ಹಾಗಾಗಿ ನಮ್ಮ ಮುಂದಿನ ಹಿಂದೂ ಸಮಾಜ, ಹಿಂದೂ ಪೀಳಿಗೆಗೆ ನೀವು ಸರಿಯಾದ ದಾರಿಯನ್ನು ತೋರಿಸಬೇಕಾಗಿದೆ. ಹಾಗಾಗಿ ಇಂತಹ ಕೆಲಸಗಳನ್ನು, ಇಂಥ ತಪ್ಪನ್ನು ಮಾಡಬಾರ್ದು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇವರು ಇನ್ಫ್ಲೂಯೆನ್ಸರ್ಗಳು ಬರೀ ಈ ಒಂದು ಈ ಕ್ಷೇತ್ರವನ್ನು ಎಲ್ಲರಿಗೂ ಪರಿಚಯ ಮಾಡಿಸುವ ಭರದಲ್ಲಿ ಇತಿಹಾಸವನ್ನು ತಿರುಚುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಸರಿಯಾದ ಮಾಹಿತಿ ಅಲ್ಲ. ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಹೇಳಿ. ಅದು ಅಲ್ಲದ ಹೊರತು ಒಬ್ರು ಯಾರೋ ಹೇಳಿದ್ರು ಅಂಥೇಳಿ ಅವರನ್ನೇ, ಅವ್ರು ಹೇಳಿದ್ದೇ ಸರಿ ಅಂಥೇಳಿ ಎಲ್ಲರೂ ಅವರನ್ನೇ ಹಿಂಬಾಲಿಸ್ತಾ ಇರುವಂಥದ್ದು ಇದು ಸರಿಯಲ್ಲ. ಸರಿಯಾದ ಮಾಹಿತಿ ನಿಮಗೆ ಬೇಕಿದ್ದರೆ ರುದ್ರಪುರಾಣದಲ್ಲಿ ಇದೆ, ಶಿವಪುರಾಣದಲ್ಲಿದೆ. ಮಾಹಿತಿಯನ್ನು ಕಲೆ ಹಾಕಿ ಸರಿಯಾದ ಮಾಹಿತಿಯನ್ನು ಕೊಡಬೇಕಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ.